ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಜ್ಯೋತಿಷ್ಯದ ಪುಸ್ತಕದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಆದ್ಯ ಪುಸ್ತಕ ಭಂಡಾರದಲ್ಲಿ ಕೇವಲ ಪುರಾಣ ಮತ್ತು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಗೆ ಅಲ್ಲದೇ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಶೇಷವಾದ ಪುಸ್ತಕಗಳು ಕೂಡ ಲಭ್ಯವಿದೆ. ಹಾಗಾದರೆ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಆ ವಿಶೇಷವಾದ ಪುಸ್ತಕ ಯಾವುದು ಮತ್ತು ಆ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಆ ಪುಸ್ತಕದ ಬೆಲೆ ಏನಾಗಿದೆ, ಆ ಪುಸ್ತಕದ ಲೇಖಕರು ಯಾರು ಅನ್ನೋದರ ವಿಷಯವನ್ನು ನಾವು ತಿಳ್ಕೊಳ್ಳೋಣ. ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಹಲವಾರು ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶಿಷ್ಟವಾದ ಪುಸ್ತಕ ನಕ್ಷತ್ರ ಫಲ ನಿರ್ಣಯ ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ವಿಶೇಷವಾದ ಪುಸ್ತಕದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಈ ಪುಸ್ತಕದ ಒಳಗಡೆ ಇರುವಂತಹ ವಿಚಾರಗಳು ಏನಂತಂದ್ರೆ, ನಿಮಗೆ ಇಲ್ಲಿ ಮೇಲ್ಗಡೆನೆ ಬರೆದಿದ್ದಾರೆ, ಜನ್ಮ ನಕ್ಷತ್ರ ಫಲಗಳು, ಜನ್ಮ ನಕ್ಷತ್ರಕ್ಕೆ ಉದ್ಯೋಗ, ವ್ಯಾಪಾರ ನಕ್ಷತ್ರ ಗೋಚಾರ ಫಲಗಳು, ನಕ್ಷತ್ರ ದೋಷ ಪರಿಹಾರಗಳು ಇತ್ಯಾದಿ ಸಂಪೂರ್ಣ ಮಾಹಿತಿಗಳನ್ನು ಒಳಗೊಂಡಿರುತ್ತದೆ. ಅಂತಂದರೆ ಈ ಪುಸ್ತಕದಲ್ಲಿ ಈ ಎಲ್ಲ ಮಾಹಿತಿಗಳನ್ನು ಒಳಗೊಂಡಿದೆ. ಈ ವಿಶೇಷವಾದ ಪುಸ್ತಕದ ಲೇಖಕರು ಯಾರಂತಂದರೆ ಎಸ್ ಪ್ರಾಣೇಶ್ ಅನ್ನುವಂಥವ್ರು ಈ ಪುಸ್ತಕದ ಲೇಖಕರಾಗಿದ್ದಾರೆ. ಹಾಗೆಯೇ ಈ ಪುಸ್ತಕದ ಒಳಗಡೆ ಇರುವಂತಹ ಈ ಒಂದು ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವು ನೋಡೋದಾದ್ರೆ, ಈ ಪುಸ್ತಕದಲ್ಲಿ ನಮಗೆ ಒಟ್ಟು 800 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ಇದು ತುಂಬಾ ವಿಸ್ತಾರವಾಗಿರುವಂತಹ ಮತ್ತು ವಿಶಿಷ್ಟವಾಗಿರುವಂತಹ ಜ್ಯೋತಿಷ್ಯದ ಪುಸ್ತಕ ಆಗಿದೆ. ಅಂದರೆ ನಕ್ಷತ್ರ ಫಲ ನಿರ್ಣಯದ ಪುಸ್ತಕ ಆಗಿದೆ. ಈಗ ನಾವು ಈ ಪುಸ್ತಕದ ಒಳಗಡೆ ಹೋಗೋಣ. ಈ ಪರಿವಿಡಿಯಲ್ಲಿ ಈ ಪುಸ್ತಕದ ಕುರಿತಾದಂತಹ ಏನು ವಿಷಯಗಳಿದೆ ಅಂತ ನಾವು ನೋಡೋಣ. ಈಗ ನಾವು ಪರಿವಿಡಿಯಲ್ಲಿ ನೋಡೋದಕ್ಕೆ ಹೋದರೆ ಅಧ್ಯಾಯ 1, ಅಧ್ಯಾಯ 2, ಅಧ್ಯಾಯ 3 ಅಂತ ಹೇಳ್ಬಿಟ್ಟು ಒಟ್ಟು ನಮಗೆ ಇದರಲ್ಲಿ ಇರುವಂತಹ ಅಧ್ಯಾಯಗಳ ಸಂಖ್ಯೆ ಎಷ್ಟು ಅಂತಂದರೆ ಒಟ್ಟು 33 ಅಧ್ಯಾಯಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈಗ ಮೊದಲನೇ ಅಧ್ಯಾಯದಲ್ಲಿ ಬರುವಂತಹ ವಿಶೇಷತೆಗಳು ಏನಂತ ನಾವೀಗ ತಿಳ್ಕೊಳ್ಳೋದಾದರೆ, ಮೊದಲನೇ ಅಧ್ಯಾಯದಲ್ಲಿ ನಕ್ಷತ್ರಗಳು ಅಂತ ಇದೆ. ಆ ನಕ್ಷತ್ರದಲ್ಲಿ ಬರುವಂತಹ ವಿಶೇಷವಾದ ಮತ್ತೆ ಮಾಹಿತಿಗಳು ಯಾವುದು ಅಂತಂದರೆ, ಭಚಕ್ರದಲ್ಲಿ ರಾಶಿ, ನಕ್ಷತ್ರಗಳ ವಿಂಗಡಣೆ, ಜನ್ಮ ನಕ್ಷತ್ರವನ್ನು ಅಥವಾ ತತ್ಕಾಲ ನಕ್ಷತ್ರವನ್ನು ಕಂಡುಹಿಡಿಯುವ ಕ್ರಮ, ಗ್ರಹ ದಶಾಭುಕ್ತಿ ಕೋಷ್ಟಕ, ನಕ್ಷತ್ರ ಮತ್ತು ಪಾದಗಳಿಗೆ ಹೆಸರಿನ ಮೊದಲಕ್ಷರ. ಸೊ ಈ ರೀತಿಯಾಗಿ ನಮಗೆ ಮೊದಲನೇ ಅಧ್ಯಾಯದಲ್ಲಿ ನಕ್ಷತ್ರಗಳಂತಿದೆ, ಅದರ ಒಳಗಡೆ ಬರುವಂತಹ ವಿಷಯಗಳು ಇದಾಗಿದೆ. ಎರಡನೇ ಅಧ್ಯಾಯದಲ್ಲಿ ತಾರಾ ನಕ್ಷತ್ರಗಳಂತಿದೆ. ಮತ್ತು ಮೂರನೇ ಅಧ್ಯಾಯದಲ್ಲಿ ಗ್ರಹ ಲತ್ತಾ ಫಲಗಳು ಅಂತ ಇದೆ. ನಾಲ್ಕನೇ ಅಧ್ಯಾಯದಲ್ಲಿ ಅಶುಭ ನಕ್ಷತ್ರ ಯೋಗ ಅಂತ ಇದೆ. ಈ ರೀತಿಯಾಗಿ ನಮಗೆ ಪ್ರತಿಯೊಂದು ಅಧ್ಯಾಯಗಳಲ್ಲೂ ಕೂಡ ಪ್ರತಿಯೊಂದು ವಿಶಿಷ್ಟವಾದ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಈ ಪುಸ್ತಕದ ಒಳಗಡೆ ಅಂದರೆ ಮುಖ್ಯ ಪುಟಗಳಲ್ಲಿ ಯಾವ ರೀತಿಯಾದ ವಿಷಯಗಳಿರುತ್ತೆ ಅಂತ ನಿಮಗೆ ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರ್ಬೋದು.
ಹಾಗೆ ಇಲ್ಲಿ ಮೊದಲನೇ ಅಧ್ಯಾಯದ ನಕ್ಷತ್ರಗಳು ಅಂತಿದೆ. ಆ ನಕ್ಷತ್ರಗಳು ಅಂತ ಆದಮೇಲೆ ಅದ್ರ ಕೆಳಗಡೆ ಇರುವಂತಹ ಒಂದು ವಿವರಣೆ ಹೇಗಿದೆ ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ತುಂಬಾ ವಿಶೇಷವಾಗಿ ಈ ಒಂದು ವಿವರಣೆಯನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಇಲ್ಲಿ ನಮಗೆ ಕೆಲವು 27 ನಕ್ಷತ್ರಗಳಂತಿದೆ. ಆ 27 ನಕ್ಷತ್ರಗಳಿಗೆ ಯಾವುದಂತಲೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆ ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ ವಿಶಿಷ್ಟವಾದ ಮಾಹಿತಿಗಳು ಕೂಡ ನಮಗೆ ಇದರಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗಾದ್ರೆ ನೋಡಿದ್ರಲ್ಲ, ಈ ವಿಶೇಷವಾದ ಪುಸ್ತಕದಲ್ಲಿ ತುಂಬಾ ವಿಸ್ತಾರವಾಗಿರುವಂತಹ ಮಾಹಿತಿಗಳನ್ನು ಒಳಗೊಂಡಿದೆ. ಈಗಾಗಲೇ ತುಂಬ ಜನ ಈ ಪುಸ್ತಕವನ್ನು ಹುಡುಕ್ತಾ ಇರ್ತಾರೆ. ನಕ್ಷತ್ರ ಫಲ ನಿರ್ಣಯ ಅನ್ನುವಂತಹ ಈ ವಿಶೇಷವಾದ ಪುಸ್ತಕವನ್ನು ಹುಡುಕ್ತಾ ಇರ್ತೀರಾ. ಸೊ ಯಾರೆಲ್ಲ ಈ ಪುಸ್ತಕವನ್ನು ಹುಡುಕ್ತಾ ಇದ್ರಿ, ಇಲ್ಲಿ ಕೆಳಗಡೆ ಇರುವಂತಹ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ನಕ್ಷತ್ರ ಫಲ ನಿರ್ಣಯ ಅಂತ ಮೆಸೇಜ್ನ ಕಳಿಸಿದ್ರೆ ಸಾಕು. ಅಂದರೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಸಾಕು. ಅದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ನಿಮ್ಗೆ ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗತ್ತೆ. ಈಗ ನಾವು ಪುಸ್ತಕದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನೇನೋ ತಿಳ್ಕೊಂಡು, ಪುಟಗಳು ಯಾವುದು ಅಂದರೆ ಪುಟಗಳು ಎಷ್ಟಿದೆ ಮತ್ತು ಈ ಒಂದು ಪುಸ್ತಕದ ಲೇಖಕರು ಯಾರು, ಪುಸ್ತಕದ ಒಳಗಡೆ ಏನೆಲ್ಲ ವಿಷಯಗಳಿದೆ ಅಂತ ತಿಳ್ಕೊಂಡ್ವಿ. ಹಾಗೆಯೇ ಈ ಪುಸ್ತಕದ ಬೆಲೆ ಎಷ್ಟಿರ್ಬೋದು ಅಂತ ನಿಮ್ಗೆ ಈಗಾಗಲೇ ಅನಿಸ್ತಾ ಇರ್ಬೋದು. ಈ ಪುಸ್ತಕದ ಬೆಲೆ ಬಂದು 900 ರೂಪಾಯಿ ಆಗುತ್ತೆ. ಅಂದರೆ ಈ ಪುಸ್ತಕದ ಬೆಲೆ 900, ಮತ್ತು ಇದಕ್ಕೆ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಸೊ ಮತ್ತೆ ಯಾಕೆ ತಡ, ಯಾರಿಗೆಲ್ಲ ಈ ಪುಸ್ತಕವನ್ನು ತಗೊಳ್ಬೇಕಂತಿದೆ ಕೆಳಗಡೆ ಕೊಟ್ಟಿರುವಂಥ ಸಂಖ್ಯೆಗೆ ಮೆಸೇಜ್ನ ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬಹುದು. ನಮಸ್ಕಾರ.